ಹಾಯ್, ಎಲ್ರಿಗೂ ನಮಸ್ತೆ. ನೀವು ನೋಡ್ತಿದ್ದೀರಾ Tech in Driving Kannada YouTube channel. ನಾನು ನಿಮ್ಮ ಪ್ರಜ್ವಲ್ ನಾಯ್ಕ್. ಇವತ್ತಿನ ಒಂದು ವಿಡಿಯೋದಲ್ಲಿ ವಿಮಾನವು ಹೇಗೆ ಗಾಳಿಯಲ್ಲಿ ಹಾರಾಡುತ್ತೆ ಹಾಗೂ ಅದು ಗಾಳಿಯಲ್ಲಿ ಹಾರಾಡಲು ಬೇಕಾದ ಅದರ ಭಾಗಗಳು ಯಾವುದು ಹಾಗೂ ಅದರ ಕಾರ್ಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ವಿಮಾನವು ಮಾನವನ ಅದ್ಭುತ ಆವಿಷ್ಕಾರಗಳಲ್ಲಿ ಒಂದು. ಏಕೆಂದರೆ ಗೆಳೆಯರೆ, ವಿಮಾನವು ಬರೋಬ್ಬರಿ 575 ಟನ್ ತೂಕಗಳಷ್ಟು ಭಾರವಿರುತ್ತದೆ. ಅಂದರೆ ಆನೆಗಳಿಗೆ ಹೋಲಿಸಿದರೆ ಸುಮಾರು 200 ಆನೆಗಳ ಭಾರವನ್ನು ಒಂದು ವಿಮಾನವು ಹೊಂದಿರುತ್ತದೆ. ಸೊ ಇಷ್ಟೊಂದು ಭಾರವನ್ನು ಹೊಂದಿರುವ ವಿಮಾನವು ಗಾಳಿಯಲ್ಲಿ ತೇಲುವಂತೆ ಒಂದು ಆವಿಷ್ಕಾರವನ್ನು ಮಾಡಿರುವುದು ಒಂದು ಅದ್ಭುತ ಅಂತ ಹೇಳ್ಬೋದಾಗಿದೆ. ಅದ್ಭುತವೇನೋ ಸರಿ, ಆದರೆ ವಿಮಾನವು ಗಾಳಿಯಲ್ಲಿ ಹೇಗೆ ಹಾರುತ್ತೆ ಹಾಗೂ ಟರ್ನ್ಸ್ಗಳನ್ನು ಹೇಗೆ ತೆಗೆದುಕೊಳ್ಳುತ್ತೆ? ಸೊ ಇವಕ್ಕೆಲ್ಲ ಗೆಳೆಯರೆ ವಿಮಾನದ ಪಾರ್ಟ್ಸ್ಗಳೇ ಸಹ ಕಾರಣ. ಸೊ ಈ ಒಂದು ಪಾರ್ಟ್ಸ್ಗಳು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ ಹಾಗೂ ಯಾವ ಯಾವ ಪಾರ್ಟ್ಸ್ಗಳು ಯಾವ ಯಾವ ಕಾರ್ಯಕ್ಕೆ ನೆರವಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಮಾನದ ದೇಹ ಎಂದರೆ ವಿಮಾನದ ಮೇನ್ ಬಾಡಿ. ಸೊ ಇದನ್ನು ಫ್ಯೂಸಿಲಾಜ್ ಎಂದು ಕರೆಯುತ್ತಾರೆ. ಈ ಫ್ಯೂಸಿಲಾಜ್ನ ಮುಂಭಾಗದಲ್ಲಿ ಕಾಕ್ಪಿಟ್ ಇರುತ್ತೆ. ಸೊ ಅಲ್ಲಿ ಪೈಲಟ್ಗಳು ಕೂತು ವರ್ಕ್ ಮಾಡುವಂಥದ್ದು ಹಾಗೂ ಮಿಡಲಲ್ಲಿ ಪ್ಯಾಸೆಂಜರ್ಸ್ಗಳು ಇರುವಂಥದ್ದು. ಆದರೆ ಈ ಫ್ಯೂಸಿಲಾಜ್ ನಮ್ಮ ಕಾನ್ಸೆಪ್ಟ್ಗೆ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಹಾಗಾದರೆ ಇಂಪಾರ್ಟೆಂಟ್ ಆಗಿರುವ ಪಾರ್ಟ್ಸ್ಗಳು ಯಾವ್ಯಾವುದು ಅಂತ ನೋಡೋದಾದರೆ, ಒಂದು ವಿಂಗ್ಸ್ ಅಂದರೆ ರೆಕ್ಕೆಗಳು ಹಾಗೂ ಇಂಜಿನ್, ಇಂಜಿನ್ ಅಂದರೆ ರೆಕ್ಕೆಗಳ ಕೆಳಗಡೆ ಇರುವಂಥದ್ದು ಹಾಗೂ ಟೇಲ್ ವಿಮಾನದ ಹಿಂದಕ್ಕೆ ಇರುವಂಥದ್ದು. ಈ ವಿಂಗ್ಸ್ಗಳು ಬಂದುಬಿಟ್ಟು ಎರಡೂ ಬದಿಯಲ್ಲಿ ಸುಮಾರು 60 ಮೀಟರ್ಗಳಷ್ಟು ಉದ್ದವಿರುವಂಥದ್ದು. ಈ ರೆಕ್ಕೆಗಳು ಏರ್ಫಾಯಿಲ್ ಶೇಪಲ್ಲಿ ಇರುವಂಥದ್ದು. ಅಂದರೆ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ, ಈ ರೀತಿಯಾಗಿ ಮೇಲ್ಬದಿ ಬೆಂಡಾಗಿರುತ್ತೆ ಹಾಗೂ ಕೆಳಬದಿಯಲ್ಲಿ ಫ್ಲ್ಯಾಟ್ ಆಗಿರುತ್ತೆ. ಹಾಗೂ ಈ ರೆಕ್ಕೆಗಳ ತುದಿಗೆ ಬೆಂಡಾಗಬಲ್ಲ ಎರಡು ಬ್ಲೇಡ್ಗಳನ್ನು ಫಿಕ್ಸ್ ಮಾಡಿರ್ತಾರೆ. ಇವುಗಳನ್ನು ಎಲಿರಾನ್ ಹಾಗೂ ಫ್ಲ್ಯಾಪ್ಗಳೆಂದು ಕರೆಯುತ್ತಾರೆ. ಸೊ ವಿಮಾನವು ಎತ್ತರಕ್ಕೆ ಹಾರಲು ಅದರ ಎರಡೂ ಬದಿಗಳಲ್ಲಿನ ರೆಕ್ಕೆಗಳೇ ಕಾರಣ ಹಾಗೂ ಅದರಲ್ಲಿನ ನಿಯಂತ್ರಿಸಬಹುದಾದಂಥ ಬ್ಲೇಡ್ಗಳು ವಿಮಾನದನ್ನು ರೋಲ್ ಆಗಲು ಸಹಕರಿಸುತ್ತದೆ. ಪೈಲಟ್ನ ಸ್ಲೈಡ್ ಸ್ಟಿಕ್ನ ಎಡಕ್ಕೆ ಬಲಕ್ಕೆ ತಿರುಗಿಸುವ ಮೂಲಕ ಈ ಬ್ಲೇಡ್ಗಳನ್ನು ಕಂಟ್ರೋಲ್ ಮಾಡ್ತಾರೆ. ವಿಮಾನವು ಆ ಕಡೆ ಹಾಗೂ ಈ ಕಡೆ ಹೇಗೆ ಮೂವ್ ಆಗಬೇಕು ಅನ್ನೋದನ್ನು ಈ ಒಂದು ಬ್ಲೇಡ್ನ ಮೂಲಕ ನಿಯಂತ್ರಿಸುತ್ತಾರೆ. ಸೊ ವಿಮಾನವು ಎಡಕ್ಕೆ ಮತ್ತು ಬಲಕ್ಕೆ ಚಲಿಸಲು ಈ ಒಂದು ರೆಕ್ಕೆಗಳಲ್ಲಿನ ಬ್ಲೇಡ್ಗಳಿಂದ ಕಂಟ್ರೋಲ್ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಂಡಾಯಿತು. ವಿಮಾನದ ಇಂಜಿನ್ನ ಕಡೆ ನೋಡೋದಾದರೆ, ವಿಮಾನದ ರೆಕ್ಕೆಗಳ ಕೆಳಗಡೆ ರೌಂಡ್ ಶೇಪಲ್ಲಿರುವಂಥದ್ದು ವಿಮಾನದ ಇಂಜಿನ್ ಆಗಿರುವಂಥದ್ದು.
ಈ ಇಂಜಿನ್ಗಳಲ್ಲಿ ಮುಂದಿನ ಫ್ಯಾನ್ ಬಂದು ಹೆವಿ ವೇಗದಲ್ಲಿ ತಿರುಗ್ತಾ ಇರುತ್ತೆ ಗೆಳೆಯರೆ. ಸೊ ಅಂದಾಜು ಸೆಕೆಂಡ್ಗೆ 1 ಟನ್ನಷ್ಟು ಗಾಳಿಯನ್ನು ಹೀರಿ ಹಿಂದಕ್ಕೆ ಬಿಡ್ತಾ ಇರುತ್ತೆ. ಆ ಹೀರಿದ ಗಾಳಿಯನ್ನು ಸುಮ್ಮನೆ ಬಿಡಲ್ಲ, ಬದಲಿಗೆ ಒಳಗಿನ ಟರ್ಬೈನ್ ಕಂಪ್ರೆಸರಲ್ಲಿ 1500 ಡಿಗ್ರಿಯಷ್ಟು ಬಿಸಿ ಮಾಡುತ್ತೆ. ಆ ಬಿಸಿ ಮಾಡಿದ ಗಾಳಿಯನ್ನು ಸಣ್ಣದಾದ ಕೊಳವೆ ಮೂಲಕ ಇಂಜಿನ್ ಹಿಂಬದಿಯಿಂದ ತುಂಬ ವೇಗವಾಗಿ ಹೊರಬಿಡಲಾಗುತ್ತೆ. ಈ ಒಂದು ಕ್ರಿಯೆಯೇ ವಿಮಾನವು ಮುಂದಕ್ಕೆ ಹೋಗಲು ಸಹಕರಿಸೋದು. ಸೊ ಪೈಲಟ್ಗಳು ಥ್ರಾಟಲ್ ಲಿವರ್ಗಳ ಮೂಲಕ ಈ ಒಂದು ಇಂಜಿನ್ಗಳನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಸೊ ಈಗಾಗಲೇ ವಿಮಾನವು ಎಡಕ್ಕೆ ಅಥವಾ ಬಲಕ್ಕೆ ಹೇಗೆ ಚಲಿಸುತ್ತೆ ಅನ್ನೋದನ್ನು ತಿಳ್ಕೊಂಡಾಯ್ತು. ಹಾಗೂ ವಿಮಾನವು ವೇಗವಾಗಿ ಮುನ್ನುಗ್ಗಲು ವಿಮಾನದ ಇಂಜಿನ್ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ ಅನ್ನುವುದನ್ನು ಸಹ ತಿಳ್ಕೊಂಡಾಯ್ತು. ಸೊ ಕೊನೆಗೆ ಉಳಿದಿರೋದು ಮೇಲೆ ಮತ್ತು ಕೆಳಗೆ. ಸೊ ವಿಮಾನವು ಮೇಲೆ ಮತ್ತು ಕೆಳಗೆ ಹೋಗೋದನ್ನು ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಸೊ ವಿಮಾನದ ಬಾಲ ಅಂದರೆ ಟೇಲ್. ಈ ಒಂದು ವಿಮಾನದ ಬಾಲಗಳಲ್ಲಿಯೂ ಸಹ ಬೆಂಡಾಗಬಲ್ಲ ಬ್ಲೇಡ್ಗಳನ್ನು ಫಿಕ್ಸ್ ಮಾಡಿರ್ತಾರೆ. ಇವುಗಳು ವಿಮಾನದ ಮುಂದಿನ ತುದಿ ಆ ಕಡೆ ಹಾಗೂ ಈ ಕಡೆ ಹೊಯ್ದಾಡದಂತೆ ತಡೆ ಹಿಡಿಯುತ್ತಿರುತ್ತದೆ. ಇದನ್ನು ಪೈಲಟ್ಗಳು ರಡರ್ ಪ್ಯಾಡಲ್ಗಳ ಮೂಲಕ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಹಾಗೂ ಹಿಂಬದಿಯಲ್ಲಿ ಅಡ್ಡದಾಗಿರುವ ಬಾಲಗಳಲ್ಲಿಯೂ ಸಹ ಬೆಂಡಾಗಬಲ್ಲ ಬ್ಲೇಡ್ಗಳನ್ನು ಫಿಕ್ಸ್ ಮಾಡಿರ್ತಾರೆ. ಇದು ವಿಮಾನದ ಮುಖವನ್ನು ಕೆಳಗೆ ಅಥವಾ ಮೇಲೆ ಮಾಡೋಕ್ಕೆ ನೆರವಾಗುತ್ತೆ. ಸ್ಲೈಡ್ ಸ್ಟಿಕ್ಕನ್ನು ಪುಷ್ ಅಥವಾ ಪುಲ್ ಮಾಡುವ ಮೂಲಕ ಪೈಲಟ್ಗಳು ಇದನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಸೊ ಇದಿಷ್ಟು ವಿಮಾನದ ಭಾಗಗಳು ಹಾಗೂ ಅದರ ಕೆಲಸ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ವಿಮಾನವು ಗಾಳಿಯ ಫೋರ್ಸನ್ನು ಯಾವ ರೀತಿಯಲ್ಲಿ ಉಪಯೋಗಿಸಿಕೊಂಡು ಗಾಳಿಯಲ್ಲಿ ಹಾರುತ್ತೆ ಅನ್ನೋದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ ಗೆಳೆಯರೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪವಾದರೂ ಇಷ್ಟವಾಗಿದ್ದಲ್ಲಿ ಈಗಲೇ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thanks for watching.